Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಸೇರಾ ಜಾಕ್ಸನ್ ಎಂಬ ಒಂದು ಕಪಲ್ಸ್ ನ ತೋರಿಸುತ್ತಾರೆ. ಅವರಿಬ್ಬರು ಡೇಟಿಂಗ್ ಗೆ ಬಂದಿರುತ್ತಾರೆ. ತುಂಬಾ ಸಂತೋಷದಿಂದ ಟೈಮ್ ಸ್ಪೆಂಡ್ ಮಾಡ್ತಿರುತ್ತಾರೆ. ಅದೇ ಸಮಯ ಜಾಕ್ಸನ್ ಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಕಡೆಯಿಂದ ಒಂದು ಲೇಡಿ ಫೋನ್ ಮಾಡಿರುತ್ತಾರೆ. ಆ ಫೋನ್ ಕಾಲ್ ನ ಜಾಕ್ಸನ್ ಹೈಡ್ ಮಾಡಿ ಹೊರಗಡೆ ಬಂದು ಮಾತನಾಡುತ್ತಾನೆ. ಜಾಕ್ಸನ್ ಗೆ ಎಕ್ಸ್ಟ್ರಾ ಅಫೇರ್ ಇರೋದನ್ನ ಸೇರಾ ಕಂಡು ಹಿಡಿಯುತ್ತಾಳೆ. ಜಾಕ್ಸನ್ ಚೀಟ್ ಮಾಡಿದ್ದನ್ನು ಸಹಿಸೋದಕ್ಕೆ ಆಗದೆ ಸೇರಾ ಜಾಕ್ಸನ್ ನ ಬ್ರೇಕಪ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಒಂದು ವರ್ಷದ ನಂತರ ತೋರಿಸುತ್ತಾರೆ. ಸೇರಾ ಜಾಕ್ಸನ್ ನ ಬ್ರೇಕಪ್ ಮಾಡಿ ಒಂದು ವರ್ಷ ಕಳೆದೋಗಿದೆ. ಇವರಿಬ್ಬರ ನಡುವೆ ಈಗ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಸೇರಾ ಲಂಡನ್ ಅಲ್ಲಿ ಕೆಲಸ ಮಾಡ್ತಿರುತ್ತಾಳೆ. ವೀಕೆಂಡ್ ಆದ ಕಾರಣ ಔಟಿಂಗ್ ಹೋಗೋಣ ಎಂದು ಫ್ರೆಂಡ್ ಸೇರಾಳಿಗೆ ಫೋನ್ ಮಾಡಿರುತ್ತಾಳೆ. ಕೆಲಸದ ನಡುವೆ ಸ್ವಲ್ಪ ಎಂಜಾಯ್ ಮಾಡೋದಕ್ಕೆ ಸಿಗುವಂತಹ ಸಮಯ ವೀಕೆಂಡ್ ಆದ್ದರಿಂದ ಸೇರಾ ಈ ಟ್ರಿಪ್ ಅಲ್ಲಿ ಜಾಯಿನ್ ಆಗ್ತಾಳೆ. ಅವರಿಬ್ಬರು ಒಂದು i landge ಬಂದಿರುತ್ತಾರೆ. ಹಾಗೆ ಮಾತನಾಡುತ್ತಿರುವಾಗ ಜಾಕ್ಸನ್ ನ ಸೇರಾ ನೋಡ್ತಾಳೆ. ಜಾಕ್ಸನ್ ಮತ್ತೆ ಅವನ ಫ್ರೆಂಡ್ಸ್ ಸಹ ಇದೇ i landge weekend enjoy ಮಾಡೋದಕ್ಕೆ ಬಂದಿರುತ್ತಾರೆ. ಸೇರಾ ಜಾಕ್ಸನ್ ನ ಕಣ್ಣಿಗೆ ಬೀಳದ ಹಾಗೆ ಫೇಸ್ ನ ಕವರ್ ಮಾಡ್ತಾಳೆ. ಕೊನೆಗೆ ಅವರಿಬ್ಬರು ಪರಸ್ಪರ ಮೀಟ್ ಮಾಡ್ತಾರೆ. ಹಾಗೆ ಅವರಿಬ್ಬರು ತಮ್ಮ ಲೈಫ್ ನ ಕುರಿತು, ವರ್ಕ್ ನ ಕುರಿತು, ರಿಲೇಶನ್ಶಿಪ್ ನ ಕುರಿತು ಒಂದು ಫ್ರೆಂಡ್ಸ್ ನ ಹಾಗೆ ಮಾತನಾಡುತ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರಿಬ್ಬರ ಹಳೆಯ ಪ್ರೀತಿ ಪುನಃ ಹುಟ್ಟುತ್ತೆ. ಇಬ್ಬರ ನಡುವೆ ಕನೆಕ್ಷನ್ ಉಂಟಾಗಿ ಹಳೆಯ ವಿಷಯಗಳನ್ನ ಮರೆತು ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಅವತ್ತಿನ ದಿನ ರಾತ್ರಿ ಇಬ್ಬರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹಾಗೆ ಮಾರನೇ ದಿನ ಸೈರಾ ಜಾಕ್ಸನ್ ಒಂದಿಗೆ ಹೇಳದೆ ಅಲ್ಲಿಂದ ಹೋಗ್ತಾಳೆ. ವೀಕೆಂಡ್ ಮುಗಿದ ಕಾರಣ ಕೆಲಸಕ್ಕೆ ಜಾಯಿನ್ ಆಗ್ಬೇಕು. ಸೈರಾಳ ಕೆಲಸ ಏನೆಂದರೆ ಐಲ್ಯಾಂಡ್ ಅಲ್ಲಿ ವೆಡ್ಡಿಂಗ್ ಮಾಡುವವರನ್ನ ಟೈಮ್ಗೆ ಕರೆಕ್ಟ್ ಆಗಿ ಅಲ್ಲಿಂದ ಕಳುಹಿಸೋದು. ಸೈರಾ ತನ್ನ ಫ್ರೆಂಡ್ ನ ಮದುವೆಗೆ ಈಗ ಒಂದು i landge ಹೋಗ್ತಿರೋದು. ಮದುವೆಗೆ ಸೇರಿ ಅಲ್ಲಿರುವಂತಹ ಜನರನ್ನ ಸಮಯಕ್ಕೆ ಸರಿಯಾಗಿ ಕಳುಹಿಸೋಣ ಎಂದು ಸೈರಾಳ ಪ್ಲಾನ್ ಆಗಿರುತ್ತದೆ. ಸೈರಾ i landge ಒಂದು ಫ್ಲೈಟ್ ಅಲ್ಲಿ ಹೋಗ್ತಿರೋದು. ತನ್ನ ಫ್ರೆಂಡ್ ಆದಂತಹ ಫ್ರೆಡ್ ಪೈಲಟ್ ಆಗಿರುತ್ತಾನೆ. ಈ i landge ಹೋಗೋದಕ್ಕೆ ಐಟಮ್ ನ ತೆಗೆದಿಡುವಾಗ ಅಲ್ಲಿಗೆ ಜಾಕ್ಸನ್ ಬರ್ತಾನೆ. ಸೇರಾಳೊಂದಿಗೆ ಟೈಮ್ ಸ್ಪೆಂಡ್ ಮಾಡಬೇಕೆಂದು ಜಾಕ್ಸನ್ ಬಂದಿರೋದು. ಸೇರಾ ಈಗ ಎಲ್ಲಿಗೆ ಹೋಗ್ತಿರೋದೊಂದು ಸಹ ಜಾಕ್ಸನ್ಗೆ ಗೊತ್ತಿರೋದಿಲ್ಲ. ಹಾಗೆ ಮೂವರು ತಮ್ಮ ಪಯಣ ಮುಂದುವರಿಸುತ್ತಾರೆ. ಎರಡು ಗಂಟೆಗಳ ಕಾಲ ತುಂಬಾ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿರುತ್ತಾರೆ. ಆದರೆ ಯಾರು ಅಂದುಕೊಳ್ಳದ ಹಾಗೆ ಆ ದುರಂತ ಈಗ ಅವರನ್ನ ಎದುರಾಗುತ್ತೆ. ಫ್ರೆಡ್ಡಿಗೆ ಹಲವಾರು ಹೆಲ್ತ್ ಇಶ್ಯೂ ಇರೋ ಕಾರಣ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದರಿಂದ ಫ್ಲೈಟ್ ನ ಕಂಟ್ರೋಲ್ ತಪ್ಪುತ್ತೆ. ಫ್ರೆಡ್ಡಿನ ಮ್ಯಾಕ್ಸಿಮಮ್ ಕಾಪಾಡೋದಕ್ಕೆ ಸೈರಾ ಟ್ರೈ ಮಾಡಿದ್ರು ದೇವರ ವಿಧಿ ಫ್ರೆಡ್ಡಿ ಇಹಲೋಕ ತ್ಯಜಿಸುತ್ತಾನೆ. ಫ್ಲೈಟ್ ಕ್ರಾಶ್ ಆಗದ ಹಾಗೆ ಇವರಿಬ್ಬರು ಕಂಟ್ರೋಲ್ ಮಾಡ್ತಾರೆ. ಫ್ಲೈಟ್ ತುಂಬಾ ಸ್ಪೀಡ್ ಆಗಿ ಡಿಸ್ಬ್ಯಾಲೆನ್ಸ್ ಆದ್ದರಿಂದ ಅದರಲ್ಲಿರುವಂತಹ ಕಾಂಪಸ್ ಹಾಳಾಗುತ್ತೆ. ಇದರಿಂದ ಯಾವ ಡೈರೆಕ್ಷನ್ ಅಲ್ಲಿ ಹೋಗಬೇಕೆಂದು ಇಬ್ಬರಿಗೂ ತಿಳಿಯೋದಿಲ್ಲ. ಹೋಗಬೇಕಿದ್ದ ಜಾಗದಿಂದ ತುಂಬಾ ದೂರ ಬಂದಿರುತ್ತಾರೆ. ಮುಂದೆ ಎಲ್ಲಿಗೆ ಹೋಗಬೇಕೆಂದು ಗೊತ್ತಿಲ್ಲದೆ ಫ್ಲೈಟ್ ಅಲ್ಲಿ ಇದ್ದಂತಹ ರೇಡಿಯೋ ಮುಖಾಂತರ ಹೆಲ್ಪ್ ಕೇಳಿದಾಗ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಹೋಗೋದಕ್ಕೆ ಹೇಳ್ತಾರೆ. ಇವರಿಗೆ ಯಾವುದು ವೆಸ್ಟ್ ಯಾವುದು ಈಸ್ಟ್ ಅಂತ ಗೊತ್ತಿರೋದಿಲ್ಲ. ಕಾರಣ ಕಾಂಪಸ್ ಹಾಳಾಗಿರುತ್ತೆ ಅಲ್ವಾ. ಜಾಕ್ಸನ್ ಹೇಗೋ ಆ ಕಾಂಪಸ್ ನ ಎಳೆದು ರೆಡಿ ಮಾಡಿ ಆ ಡೈರೆಕ್ಷನ್ ಕಂಡು ಹಿಡಿಯುತ್ತಾರೆ. ಹಾಗೆ ಆ ಕಾಂಪಸ್ ನ ಸಹಾಯದಿಂದ ವೆಸ್ಟ್ ಗೆ ಬರ್ತಾರೆ. ಹಾಗೆ ಬರುವಾಗ ವಾತಾವರಣ ತುಂಬಾ ಹದಗೆಟ್ಟಿರುತ್ತದೆ. ಕಾರ್ ಮೋಡಗಳಿಂದ ತುಂಬಿರುತ್ತದೆ. ಅದಲ್ಲದೆ ಗುಡುಗು ಮಿಂಚು ಹೊಡೆಯುತ್ತಿರುತ್ತದೆ. ನೋಡುತ್ತಿದ್ದಂತಹ ನಮಗೆ ಈಗ ಫ್ಲೈಟ್ ಕ್ರಾಶ್ ಆಗುತ್ತೆ ಅಂತ ಭಯ ಸ್ಟಾರ್ಟ್ ಆಗುತ್ತೆ. ಹೇಗೋ ಅವರಿಬ್ಬರು ಫ್ಲೈಟ್ ನ ಕಂಟ್ರೋಲ್ ಮಾಡಿ ಆ ಕಾರ್ ಮೋಡದ ಒಳಗಡೆಯಿಂದ ಬರ್ತಾರೆ. ಹಾಗೆ ಬರುವಾಗ ಫ್ಲೈಟ್ ಗೆ ಮಿಂಚು ಹೊಡೆಯುತ್ತೆ. ಇದರಿಂದ ಫ್ಯೂಲ್ ಲೀಕ್ ಆಗುತ್ತೆ. ಫ್ಯೂಲ್ ಟ್ಯಾಂಕ್ ನ ಮೇಲೆ ಮಿಂಚು ಹೊಡೆದ ಕಾರಣ ಬಲವಾಗಿ ಫ್ಯೂಲ್ ಟ್ಯಾಂಕ್ ಗೆ ಪೆಟ್ಟಾಗಿರುತ್ತದೆ. ಫ್ಯೂಲ್ ಟ್ಯಾಂಕ್ ಗೆ ಪೆಟ್ಟಾದ ಕಾರಣ ಫ್ಯೂಯಲ್ ಲೀಕ್ ಆಗುತ್ತದೆ. ನೂರರಲ್ಲಿ ಐದರಷ್ಟು ಮಾತ್ರ ಈಗ ಫ್ಯೂಯಲ್ ಇರೋದು. ಇರುವಂತಹ ಫ್ಯೂಯಲ್ ನ ಸೇವ್ ಮಾಡೋದಕ್ಕೆ ಜಾಕ್ಸನ್ ಟೇಪ್ ಇಂದ ಅದನ್ನ ಕವರ್ ಮಾಡ್ತಾನೆ. ಯಾವುದೇ ಸೇಫ್ಟಿ ಇಲ್ಲದೆ ಜಾಕ್ಸನ್ ಇದೆಲ್ಲ ಮಾಡಿದ್ದು. ಹಾಗೆ ಒಂದು ಘಟ್ಟದಲ್ಲಿ ಜಾಕ್ಸನ್ ಅಪಾಯದಲ್ಲಿ ಸಿಲುಕುತ್ತಾನೆ. ಫ್ಲೈಟ್ ಇಂದ ಕೆಳಗೆ ಬೀಳುವಂತಹ ಮೂಮೆಂಟ್ ಅಲ್ಲಿ ಸೇರಾ ಜಾಕ್ಸನ್ ನ ಕಾಪಾಡುತ್ತಾಳೆ. ಫ್ಲೈಟ್ ಅಲ್ಲಿ ಇರುವಂತಹ ಭಾರವನ್ನ ಸ್ವಲ್ಪ ಕಮ್ಮಿ ಮಾಡಿದರೆ ಫ್ಯೂಯಲ್ ನ ಸೇವ್ ಮಾಡಬಹುದೆಂದು ಸೇರಾ ವಸ್ತುಗಳನ್ನ ಕೆಳಗೆ ಹಾಕ್ತಾಳೆ. ಬೇರೆ ವಿಧಿ ಇಲ್ಲದೆ ತನ್ನ ಫ್ರೆಂಡ್ ಆದಂತಹ ಫ್ರೆಡ್ಡಿಯ ಬಾಡಿಯನ್ನ ಮನಸ್ಸಿಲ್ಲದ ಕೆಳಗೆ ಹಾಕಬೇಕಾಗುತ್ತೆ. ಸೇರಾ ಫ್ರೆಂಡ್ ಮದ್ವೆಗೆ ಹೋಗೋದರಿಂದ ಸ್ವಲ್ಪ ಡ್ರಿಂಕ್ಸ್ ನ ತಂದಿರುತ್ತಾಳೆ. ಇದನ್ನ ಕಂಡಂತಹ ಜಾಕ್ಸನ್ ಈ ಡ್ರಿಂಕ್ಸ್ ನ ಫ್ಯೂಲ್ ಟ್ಯಾಂಕಿಗೆ ಸುರಿದರೆ ಒಂದು ವೇಳೆ ಫ್ಯೂಯಲ್ ಆಗಿ ಆಕ್ಟಿವ್ ಆಗುತ್ತೆ ಅಂದಾಗ ಜಾಕ್ಸನ್ ನ ಮಾತು ಕೇಳಿ ಸೇರಾ ಫ್ಯೂಲ್ ಟ್ಯಾಂಕಿಗೆ ಅದನ್ನು ಸುರಿಯೋದಕ್ಕೆ ಮುಂದಾಗುತ್ತಾಳೆ. ಜಾಕ್ಸನ್ ಗೆ ಪೆಟ್ಟಾದ್ದರಿಂದ ಸೇರಾ ನಾನೇ ಮಾಡುತ್ತೇನೆಂದು ಹೇಳಿರುತ್ತಾಳೆ. ಹಾಗೆ ತುಂಬಾ ಕಷ್ಟಪಟ್ಟು ಸೇರಾ ಈ ಡ್ರಿಂಕ್ಸ್ ಗಳನ್ನ ಫ್ಯೂಯಲ್ ಟ್ಯಾಂಕಿಗೆ ಫಿಲ್ ಮಾಡಿ ಕೊನೆಗೆ ಫ್ಲೈಟ್ ಹತ್ತುತ್ತಾಳೆ. ಜಾಕ್ಸನ್ ಅಂದುಕೊಂಡ ಹಾಗೆ ಡ್ರಿಂಕ್ಸ್ ಫ್ಯೂಯಲ್ ಆಗಿ ಆಕ್ಟಿವ್ ಆಗಿರುತ್ತೆ. ಹಾಗೆ ಇಬ್ಬರಿಗೂ ಸ್ವಲ್ಪ ಸಮಾಧಾನವಾಗುತ್ತೆ. ಆದರೆ ಅವರಿಬ್ಬರಿಗೆ ಮತ್ತೊಂದು ಟೆನ್ಷನ್ ಕಾಡುತ್ತೆ. ಅದೇನೆಂದರೆ ರಿಟರ್ನ್ ಹೋಗುವಷ್ಟು ಫ್ಯೂಯಲ್ ಅದರಲ್ಲಿರೋದಿಲ್ಲ. ಇದರ ಮಧ್ಯೆ ಒಂದು ಐಲ್ಯಾಂಡ್ ನ ಜಾಕ್ಸನ್ ನೋಡ್ತಾನೆ. ಇದನ್ನ ಸಾರಾಳೊಂದಿಗೂ ಜಾಕ್ಸನ್ ಹೇಳ್ತಾನೆ. ಹಾಗೆ ಅವರಿಬ್ಬರು ಐಲ್ಯಾಂಡ್ ನ ಹುಡುಕುತ್ತಾ ಆ ಕಡೆ ಹೋಗ್ತಾರೆ. ಎಷ್ಟೇ ಹುಡುಕಿದರೂ ಅಲ್ಲಿ ಯಾವುದೇ ಐಲ್ಯಾಂಡ್ ಸಿಗೋದಿಲ್ಲ. ಭಯದಲ್ಲಿದ್ದಂತಹ ಜಾಕ್ಸನ್ಗೆ ಐಲ್ಯಾಂಡ್ ಇರುವ ಹಾಗೆ ಅನಿಸಿರಬಹುದು. ಹಾಗೆ ಬೇಜಾರಿಂದ ರಿಟರ್ನ್ ಬರುತ್ತಿರುವಾಗ ಅವರ ಫ್ಯೂಯಲ್ ಖಾಲಿಯಾಗುತ್ತೆ. ಮುಂದೇನು ಮಾಡುದು ಅಂತ ಗೊತ್ತಿಲ್ಲದೆ ಬೇಜಾರಿಂದ ಇರುವಾಗ ಸೇರಾ ನಿಜವಾದ ಒಂದು ಐಲ್ಯಾಂಡ್ ನ ನೋಡೋದು. ಇದನ್ನ ಕಂಡು ಇವರಿಬ್ಬರಿಗೂ ತುಂಬಾ ಖುಷಿಯಾಗುತ್ತೆ. ಫ್ಲೈಟ್ ನ ಐಲ್ಯಾಂಡ್ ಅಲ್ಲಿ ಲ್ಯಾಂಡ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಫ್ಯೂಯಲ್ ಲ್ಯಾಂಡ್ ಆಗೋದರ ಮೊದಲೇ ಖಾಲಿಯಾಗುತ್ತೆ. ಇದರಿಂದ ಫ್ಲೈಟ್ ನೀರಲ್ಲಿ ಕ್ರಾಶ್ ಆಗುತ್ತೆ. ಕ್ರಾಶ್ ಆದಂತಹ ಫ್ಲೈಟ್ ಸಮುದ್ರದ ಕೆಳಮಟ್ಟಕ್ಕೆ ಹೋಗುತ್ತೆ. ಫ್ಲೈಟ್ ಸಮುದ್ರದಲ್ಲಿ ಕ್ರಾಶ್ ಆದಾಗ ಜಾಕ್ಸನ್ಗೆ ಜ್ಞಾನ ತಪ್ಪುತ್ತೆ. ಅದಲ್ಲದೆ ಅವನಿಗೆ ತುಂಬಾ ಪೆಟ್ಟಾಗಿರುತ್ತದೆ. ಸೇರಾ ಫ್ಲೈಟ್ ನ ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ನೀರಿನ ಫೋರ್ಸ್ ಹೆಚ್ಚಾದ ಕಾರಣ ಸೇರಾಳಿಗೆ ಓಪನ್ ಮಾಡೋದಕ್ಕೆ ಕಷ್ಟ ಆಗ್ತಿರುತ್ತೆ. ಆದರೂ ಬಿಡದೆ ಕಷ್ಟಪಟ್ಟು ಡೋರ್ ಓಪನ್ ಮಾಡಿ ಸಮುದ್ರದ ಮೇಲೆ ಬರ್ತಾಳೆ. ಆದರೆ ತನ್ನೊಂದಿಗೆ ಜಾಕ್ಸನ್ ಬರದಿರುವ ಕಾರಣ ಕೆಳಗಡೆ ಬಂದು ಜಾಕ್ಸನ್ಗೆ ಲೈಫ್ ಜಾಕೆಟ್ ಹಾಕಿಕೊಟ್ಟು ಎಳೆದುಕೊಂಡು ಸಮುದ್ರದ ಮೇಲೆ ಬರ್ತಾಳೆ. ಜಾಕ್ಸನ್ಗೆ ಇನ್ನೂ ಎಚ್ಚರ ಇರೋದಿಲ್ಲ. ಸೂರ್ಯನ ಬೆಳಕು ಬಿದ್ದ ತಕ್ಷಣ ಜಾಕ್ಸನ್ಗೆ ಎಚ್ಚರ ಆಗುತ್ತೆ. ಅವರಿಬ್ಬರು ಇಷ್ಟೊತ್ತು ಐಲ್ಯಾಂಡ್ ಅಂತ ಬಂದಿದ್ದು ನಿಜವಾದ ಐಲ್ಯಾಂಡ್ ಆಗಿರೋದಿಲ್ಲ. ಅವರಿರುವ ಈ ಪ್ರದೇಶದಲ್ಲಿ ಲೋ ಲೈಟ್ ಮತ್ತೆ ಹೈ ಲೈಟ್ ಇರೋದ್ರಿಂದ ಆ ಒಂದು ಜಾಗದಲ್ಲಿ ನೀರು ಇಲ್ಲದಿರೋದು. ಡೇ ಟೈಮ್ ಅಲ್ಲಿ ಲೋ ಲೈಟ್ ಆಗಿರುತ್ತೆ, ರಾತ್ರಿ ಆದಾಗ ಹೈಲೈಟ್ ಆಗಿರುತ್ತದೆ. ಇದೇನೆಂದು ನಿಮಗೆ ಗೊತ್ತಾಗಿಲ್ಲ ಅಂದರೆ ನಾನು ವಿವರಿಸುತ್ತೇನೆ. ರಾತ್ರಿ ಆದರೆ ಈಗ ಇವರಿಬ್ಬರು ನಿಂತಿರುವಂತಹ ಜಾಗಕ್ಕೆ ನೀರು ತುಂಬುತ್ತೆ, ಬೆಳಕಾದರೆ ನೀರು ಇಳಿಯುತ್ತೆ. ಈ ಕಾರಣದಿಂದ ಇವರಿಬ್ಬರು ಇಲ್ಲಿ ನಿಲ್ಲೋದು ಅಷ್ಟೊಂದು ಸೇಫ್ಟಿ ಅಲ್ಲ. ನೀರು ತುಂಬಿದಾಗ ಇವರಿಬ್ಬರು ಅಲ್ಲೇ ಮುಳುಗಿ ಸತ್ತು ಹೋಗುತ್ತಾರೆ. ಸೂರ್ಯ ಮುಳುಗುತ್ತಿದ್ದಾನೆ, ನೀರು ಬೇರೆ ಕವರ್ ಆಗ್ತಾ ಬರ್ತಿದೆ. ಯಾವಾಗ ಬೇಕಿದ್ದರೂ ಸಾವು ಸಂಭವಿಸುತ್ತೆ. ಹಾಗೆ ಮೆಲ್ಲೆ ಮೆಲ್ಲೆ ನೀರು ಕವರ್ ಆಗಿ ಸಮುದ್ರದೊಂದಿಗೆ ಮರ್ಜಾಗುತ್ತೆ. ಜಾಕ್ಸನ್ ತಾನು ಹಾಕಿರುವಂತಹ ಲೈಫ್ ಜಾಕೆಟ್ ನ ಸೇರಾಳಿಗೆ ಕೊಡೋದಕ್ಕೆ ಮುಂದಾಗುತ್ತಾನೆ. ನೀನು ಇದನ್ನ ಧರಿಸಿ ಇಲ್ಲಿಂದ ಸೇಫ್ ಆಗು ಅಂದಾಗ ಸೇರಾ ಜಾಕ್ಸನ್ ಒಂದಿಗೆ ಸಾಯುವ ಹಾಗೆ ಇದ್ದರೆ ಒಟ್ಟಿಗೆ ಸಾಯೋಣ, ನಿನ್ನನ್ನ ಬಿಟ್ಟು ಒಬ್ಬಂಟಿಯಾಗಿ ನಾನು ಹೋಗೋದಿಲ್ಲ, ಎಷ್ಟೇ ಕಷ್ಟ ಬಂದರೆ ನಿನ್ನೊಂದಿಗೆ ಇರ್ತೇನೆಂದು ಸೇರಾ ಜಾಕ್ಸನ್ ಗಟ್ಟಿಯಾಗಿ ಹಾಗೆ ಮಾಡ್ತಾಳೆ. ಒಂದು ಘಟ್ಟದಲ್ಲಿ ಇವರಿಬ್ಬರನ್ನ ನೋಡುವಾಗ ಈಗ ಸತ್ತು ಹೋಗ್ತಾರೆ ಎಂದು ನಮಗೆ ಅನಿಸುತ್ತೆ. ಹಾಗೆ ಅವರಿಬ್ಬರು ನೀರಲ್ಲಿ ಮುಳುಗುತ್ತಿರುವಾಗ ಅಲ್ಲಿಗೊಂದು ಹಡಗು ಬರುತ್ತದೆ. ಬೋಟಲ್ಲಿ ಇರುವವರು ಸೇರಾ ಮತ್ತೆ ಜಾಕ್ಸನ್ ಕಂಡು ಅವರಿಬ್ಬರನ್ನ ಕಾಪಾಡುತ್ತಾರೆ. ಹಾಗೆ ಸೇಫ್ ಆಗಿ ಬೋಟ್ಗೆ ರೀಚ್ ಆದಂತಹ ಸೇರಾ ಮತ್ತೆ ಜಾಕ್ಸನ್ ಪರಸ್ಪರ ಹಗ್ ಮಾಡ್ಕೊಂಡು ಏನೇ ಆದರೂ ಪರಸ್ಪರ ಬಿಟ್ಟು ಹೋಗಬಾರದೆಂದು ಪ್ರಾಮಿಸ್ ಮಾಡಿಕೊಳ್ಳುತ್ತಾರೆ. ಈ ಒಂದು ಘಟನೆ ಅವರಿಬ್ಬರ ಲೈಫ್ ಅಲ್ಲಿ ಒಂದು ಚೇಂಜ್ ಅನ್ನು ತಂದಿರುತ್ತದೆ. ಇಬ್ಬರು ದೂರ ಆಗಿದ್ದರೂ ಪರಸ್ಪರ ಎಷ್ಟು ಪ್ರೀತಿಸುತ್ತಿದ್ದರೆಂದು ಈ ಘಟನೆ ಮುಖಾಂತರ ಅವರಿಗೆ ಗೊತ್ತಾಗುತ್ತೆ. ಇತ್ತು ಮೂವಿ ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.